Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು, ಇವತ್ತು ಸೋಮವಾರ ಇದೆ ಅಲ್ವಾ? ಈ ಸೋಮವಾರ ದಿನ ನಾವು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಮಾಡ್ಕೋಬೇಕು ಅಂತಂದರೆ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಮಾಡ್ಕೊಳ್ಳುವಂತಹ, ಅಂದರೆ ಇವತ್ತು ದಿನನೇ ಅಂತ ಅಲ್ಲ, ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ವಾರ ಅಂದರೆ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಪೂಜೆ ಪುರಸ್ಕಾರದ ವಾರದ ದಿನ ನೀವು ಈ ಒಂದು ಟಿಪ್ಸ್ನ ನೀವು ಮಾಡೋದ್ರಿಂದ, ಅಂದರೆ ಫಾಲೋ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ? ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರ. ತಮ್ನಿಲ್ನ ನೋಡಿದ್ಮೇಲೆ ಯಾವೊಂದು ಟಾಪಿಕ್ಕು, ಯಾವೊಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಅಕ್ಕಿಯ ಡಬ್ಬದಲ್ಲಿ ಈ ಒಂದು ವಸ್ತುಗಳನ್ನ ಇಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೋದು. ಜೊತೆಗೆ ಖಂಡಿತವಾಗಿಯೂ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿ ಎಲ್ಲಿ ನೋಡಿದ್ರೂ ದುಡ್ಡು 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 ಅಂತಲೂ ಸಹ ನಾವು ನೋಡ್ಬೋದು, ಹೌದಲ್ವಾ? ಹಾಗಾದರೆ ಅಕ್ಕಿಯ ಡಬ್ಬದಲ್ಲಿ ಯಾವ ಒಂದು ವಸ್ತುಗಳನ್ನ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ಅವರು ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾರೆ ಅಂತ ಅನ್ನೋದಕ್ಕೆ ಇವತ್ತಿನ ನಾನು ಒಂದು ಒಳ್ಳೆಯ ರೆಮಿಡಿ ತಂದಿದ್ದೀನಿ. ಅದನ್ನ ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ನೋಡ್ಕೊಂಡು ಬರೋಣ. ಆದರೆ ಇದಕ್ಕೆ ಮುಂಚೆ ನೀವು ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಈಗ ನೀವು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ? ಹಾಗಾದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಅಕ್ಕಿಯ ರೆಮಿಡಿ 100ಕ್ಕೆ 101% ರಿಸಲ್ಟೇ ಕೊಡುತ್ತೆ ಅಂತಲೇ ಯಾರಿಗೂ ಗೊತ್ತಿರುವಂಥ ವಿಷಯನೇ ಅಲ್ವಾ? ಹೌದು, ಹಾಗಾಗಿ ಇಂಥ ಒಳ್ಳೆ ವಿಡಿಯೋಗೆ ನೀವು ಯಾರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಅಕ್ಕಿ ತೋರಿಸ್ತಾ ಇದ್ದೀನಿ. ಈ ಅಕ್ಕಿಯ ಡಬ್ಬದಲ್ಲಿ ನಾನು ಹೇಳುವಂತಹ ಈ ವಸ್ತುನ ನೀವು ಇಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಗಂಡನ ಸಂಪಾದನೆ ಕೈಯಲ್ಲಿ ಉಳಿಯುತ್ತೆ, ನಿಮ್ಮ ಮನೆಯಲ್ಲಿ ಏಳಿಗೆ ಹೊಂದುತ್ತೆ, ಅಭಿವೃದ್ಧಿ ಹೊಂದುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆರ್ಥಿಕ ಸಮಸ್ಯೆ ಇದ್ರೂ ಸಹ ಈ ಒಂದು ಅಕ್ಕಿಯ ಬಾಕ್ಸ್ನಲ್ಲಿ ನಾವು ಒಂದು ವಸ್ತುವನ್ನು, ಕೆಲವೊಂದು ವಸ್ತುಗಳನ್ನ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಮತ್ತು ವರ್ಷವೆಲ್ಲವೂ ಸಹ ನೀವು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಅಕ್ಕಿಯ ಡಬ್ಬದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ನಮಗೆ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಕ್ಕಿ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಲವಾರು ಸಮಸ್ಯೆಗಳಿಂದ ನಾವು ಬಳಲ್ತಾ ಇರ್ತೀವಲ್ವ, ಇಂಥ ಎಲ್ಲ ಸಮಸ್ಯೆಗಳನ್ನು ಸಹ ನಾವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು. ಮೇನಾಗಿ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಕುಟುಂಬಕ್ಕೂ, ಪ್ರತಿಯೊಬ್ಬ ಮನುಷ್ಯನಿಗೂ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣಕಾಸಿನ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ ಅಲ್ವಾ? ಈ ಒಂದು ನಾವು ಅಂದರೆ ಇವತ್ತಿಂದ ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಕ್ಕಿ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಂಡು ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆ ಅಭಿವೃದ್ಧಿ ಹೊಂದುತ್ತೆ, ಏಳಿಗೆ ಹೊಂದುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಹಣ ಆಕರ್ಷಣೆಯಾಗುತ್ತೆ. ವರ್ಷವೆಲ್ಲವೂ ಸಹ ನಿಮಗೆ ಹಣದ ಸಂಕಷ್ಟನೇ ಬರ್ದೇನೆ, ನಿಮಗೆ ಅಂದರೆ ಆರ್ಥಿಕ ಸಮಸ್ಯೆನೇ ಬರ್ದೇನೆ ಲಕ್ಷ್ಮೀ ಮಾತೆ ನಿಮ್ಮ ಮನೆಯಲ್ಲಿ ಬಂದು ನೆಲೆ ಊರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳನ್ನ ನಾವು ಆದಷ್ಟು ಖಾಲಿಯಾಗದೇ ಇರುವಂತಹ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ಖಾಲಿ ಆಗದೆ ಇರುವಂತಹ ರೀತಿಯಲ್ಲಿ ನೋಡ್ಕೋಬೇಕಾಗುತ್ತೆ. ಅಂದರೆ ಸಾಸಿವೆ ಆಗಿರ್ಬೋದು, ಅರಿಶಿಣೆ ಆಗಿರ್ಬೋದು, ಇಲ್ಲ ಉಪ್ಪಾಗಿರ್ಬೋದು, ಇಲ್ಲ ಅಕ್ಕಿ ಆಗಿರ್ಬೋದು, ಇದೆಲ್ಲವೂ ಇನ್ನೊಂದು ಸ್ವಲ್ಪ ಆಲ್ರೆಡಿ ಇದೆ ಅನ್ನೋ ಮುಂಚೆನೇ ನಾವು ಆದಷ್ಟು ನಾವು ತರಿಸಿ ಅದನ್ನ ಇಟ್ಕೊಳ್ಬೇಕಾಗುತ್ತೆ. ಖಾಲಿ ಆದಮೇಲೆ ತರಿಸ್ಕೊಳ್ಳೋಕೆ ಮಾತ್ರ ಹೋಗೋಕೆ ಹೋಗಬೇಡಿ. ಖಾಲಿ ಆಗೋಕ್ಕೆ ಮುಂಚೆನೇ ನೀವು ಅದನ್ನ ಆದಷ್ಟು ತರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾರೆ ಅಂತಲೂ ಹೇಳ್ಬೋದು. ಮತ್ತು ಆದಷ್ಟು ಅಕ್ಕಿಯನ್ನು ಅರ್ಧ kg ಆಗಿರ್ಬೋದು, ಇಲ್ಲ 1 kg ಆಗಿರ್ಬೋದು, ಆದಷ್ಟು ನೀವು ತಗೊಳಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಅಕ್ಕಿ ನಮ್ಮ ಮನೆಯಲ್ಲಿ ಎಷ್ಟು ಇರುತ್ತೋ ಅಷ್ಟು ಸಹ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ನಮ್ಮ ಮನೇಲಿ ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಅಕ್ಕಿನ ನಾವು ಆದಷ್ಟು 5 kg ಆಗಿರ್ಬೋದು, ಇಲ್ಲ 10 kg ಆಗಿರ್ಬೋದು, ಇಲ್ಲ ಮೂಟೆಗಟ್ಟಲೆ ಆಗಿರ್ಬೋದು ತಗೊಂಡು ಬಂದು ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾರೆ. ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಅಂತ ಅನ್ನೋದನ್ನ ಅವ್ರನ್ನ ದಾರಿದ್ರ್ಯ ಲಕ್ಷ್ಮಿನ ಸಂಪೂರ್ಣವಾಗಿ ಒಡೆದೋಡಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಇರೋ ಕಡೆ ಮಹಾಲಕ್ಷ್ಮಿಯ ತಂಗಿ ಅಂದರೆ ಸಾರಿ ಮಹಾಲಕ್ಷ್ಮಿಯ ಅಕ್ಕ ಆಗಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಇರೋಕ್ಕೆ ಅವಕಾಶ ಇದೆಯಾ? ಖಂಡಿತ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಬರಬೇಕು ನಮ್ಮ ಮನೆಗೆ ಅಂತ ಅಂದರೆ ದಾರಿದ್ರ್ಯ ಲಕ್ಷ್ಮಿನ ನಾವು ಮನೆಯಿಂದ ಹೊರಗಡೆ ಹಾಕಬೇಕು. ಅಂದರೆ ನೆಗೆಟಿವ್ ಅಂಶನ ನಾವು ಮನೆಯಿಂದ ಹೊರಗಡೆ ಹಾಕಿದ್ರೆ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ಅದು ಅಕ್ಕಿ ಮುಖಾಂತರವಾಗಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನಮಗೆ ಅಕ್ಕಿಯಿಂದ ಅಕ್ಕಿನ ನಾವು ಮನೆಯಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೋತೀವೋ, ಎಷ್ಟು ಅಂದರೆ ಅಕ್ಕಿ ಬಾಕ್ಸಲ್ಲಿ ಅಕ್ಕಿ ಖಾಲಿಯಾಗದೆ ರೀತಿಯಲ್ಲಿ ನಾವು ಎಷ್ಟು ಚೆನ್ನಾಗಿ ನೋಡಿ ಮಾಡಿ ಇಟ್ಕೋತೀವೋ ಅಷ್ಟೂ ಸಹ ನಮಗೆ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ಖಂಡಿತ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ನೀವು ರೆಮಿಡಿನ ಮಾಡಿ ನೋಡಿ, ನೀವು ವರ್ಷಗಟ್ಟಲೆ ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದೇ ಇಲ್ಲದೇ ಒಂದು ಸಂಪೂರ್ಣವಾದಂಥ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನೀವು ಮಾಡ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದಷ್ಟು ಅಕ್ಕಿನ ನಾವು ಮಾತೆಯ ಅಂದರೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಹೌದು, ನಮ್ಮ ಮನೆಯಲ್ಲಿ ನಾವು ಯಾವುದೇ ಒಂದು ಅಡುಗೆ ಮಾಡಿಕೊಂಡು ಊಟ ಮಾಡಿದ್ರೂ ಸಹ ನಮಗೆ ತೃಪ್ತಿ ಸಿಗಲ್ಲ. ಆದರೆ ಅಕ್ಕಿಯಿಂದ ಅನ್ನ ಮಾಡಿಕೊಂಡು ಊಟ ಮಾಡಿದಾಗ ನಮಗೆ ಎಷ್ಟು ತೃಪ್ತಿ ಆಗುತ್ತೋ ಅದೇ ರೀತಿಯಲ್ಲೇ ಮಾತೆ ಮಹಾಲಕ್ಷ್ಮಿನೂ ಸಹ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಕ್ಕಿ ಡಬ್ಬದಲ್ಲಿ ಈಗ ನಾನು ಹೇಳ್ಕೊಡುವಂತಹ ಈ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಕ್ಕಿ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ. ಮತ್ತು ಅಕ್ಕಿಯ ಡಬ್ಬದಲ್ಲಿ ಈ ವಸ್ತುವನ್ನು ಇಡೋದ್ರಿಂದ ನಮ್ಮ ಕಾಲಕ್ಕೂ ಮತ್ತು ನಿಮ್ಮ ಮಕ್ಕಳ ಕಾಲಕ್ಕೂ ಸಹ ನಿಮಗೆ ಯಾವತ್ತೂ ಸಹ ಯಾವುದೇ ಕಾರಣಕ್ಕೂ ಸಹ ಹಣಕಾಸಿನ ಸಮಸ್ಯೆ ಬರದೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಅಕ್ಕಿಯ ಬಾಕ್ಸ್ನಲ್ಲಿ ನಾವು ಯಾವ ಒಂದು ವಸ್ತುಗಳನ್ನ ಅಂದರೆ ಇಡಬೇಕು ಅಂತ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಹೇಳಿದ್ರೆ ನೋಡಿ, ನಾವಿಲ್ಲಿ ಒಂದು ಬಿಳಿಯಾದಂತಹ ಒಂದು ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಬಿಳಿಯಾದಂತಹ ಒಂದು ಬಟ್ಟೆನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಅರಿಶಿನವನ್ನು ಲೇಪನ ಮಾಡಿ ನೀವು ಅಂದರೆ ಅರಿಶಿನ ಲೇಪನ ಮಾಡಿ ನೀವು ಒಣಗಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಅಂದರೆ ಈ ರೆಮಿಡಿ ಮಾಡೋಕ್ಕೆ ಮುಂಚೆನೇ ಒಣಗಿಸ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು 5 ರೂಪಾಯಿ ಕಾಯಿನ ನಾವು ಇದಕ್ಕೆ ಅಂದರೆ ಈ ಒಂದು ಬಿಳಿ ಬಣ್ಣದ ವಸ್ತ್ರಕ್ಕೆ ನಾವು ಅರಿಶಿನವನ್ನು ಲೇಪನ ಮಾಡಿ ಇಟ್ಟಿರ್ತೀವಲ್ವ, ಅರಿಶಿನ ಲೇಪನ ಮಾಡಿದಾಗ ಅದು ಕಲರ್ ಯಾವುದಾಗುತ್ತೆ, ಅರಿಶಿನ ಕಲರ್ ಬಟ್ಟೆ ಆಗುತ್ತೆ. ಈ ಅರಿಶಿನ ಕಲರ್ ಬಟ್ಟೆಗೆ ನಾವು ಒಂದು 5 ರೂಪಾಯಿ ಕಾಯಿನ ನಾವು ಇಲ್ಲಿ ಹಾಕುವ ಅಂದರೆ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಏನಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋಕ್ಕೆ ಅಂತ ಹೇಳಿ, ಅಂದರೆ ಧನ ಆಕರ್ಷಣೆ ಆಗೋದಕ್ಕೋಸ್ಕರ ನಾವು ಇಲ್ಲಿ 5 ರೂಪಾಯಿ ಕಾಯಿನ ನಾವಿಲ್ಲಿ ಹಾಕೋಬೇಕಾಗುತ್ತೆ. ನಿಮಗೆ ಈ ಥರ 5 ರೂಪಾಯಿ ಕಾಯಿನ್ ಇಲ್ಲ ಅಂತಂದರೆ ಬೇಕಾದ್ರೆ ನೀವು 1 ರೂಪಾಯಿ ಕಾಯಿನು ಸಹ ಹಾಕೋಬೋದು. ನೆಕ್ಸ್ಟ್ ಬಂದು ನಾನಿಲ್ಲಿ ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಏಲಕ್ಕಿ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದದ್ದು. ಮತ್ತು ಇದರ ಸುವಾಸನೆ ಅಂತಂದ್ರೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು. ಹಾಗಾಗಿ ಏಲಕ್ಕಿನ ನೀವು ಆದಷ್ಟು ಹಚ್ಚ ಹಸಿರಾಗಿರುವಂತಹ ಏಲಕ್ಕಿನ, ಚೆನ್ನಾಗಿರುವಂತಹ ಏಲಕ್ಕಿನ ಒಂದು 5 ಏಲಕ್ಕಿನ ತೆಗೆದುಕೊಂಡು ಇದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನೀವು ನೋಡಿ, ನಾನಿಲ್ಲಿ ಒಂದು ಅರಿಶಿಣದ ಕೊಂಬನ್ನು ತೋರಿಸ್ತಾ ಇದ್ದೀನಿ. ನೀವು ಒಂದು ಅರಿಶಿಣದ ಕೊಂಬನ್ನು ಚೆನ್ನಾಗಿರುವಂಥದ್ದು ನೋಡಿ, ಮುರಿದೋಗಿರೋದೆಲ್ಲ ಆಗಬಾರ್ದು. ಅಂದರೆ ಮುರಿದೋಗಿರೋದು, ಚೆನ್ನಾಗಿಲ್ಲದೆ ಹೋದನ್ನೆಲ್ಲ ಹಾಕೋಕ್ಕೋಗ್ಬಿಡಿ. ಚೆನ್ನಾಗಿರುವಂತಹ ಒಂದು ಅರಿಶಿಣದ ಕೊಂಬನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಇಲ್ಲಿ ಒಂದು ವೀಳ್ಯದೆಲೆನ ತೆಗೆದುಕೊಳ್ಬೇಕಾಗುತ್ತೆ. ವೀಳ್ಯದೆಲೆನ ತೆಗೆದುಕೊಳ್ಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ವೀಳ್ಯದೆಲೆ ಇಲ್ಲ ಅಂತ ಹೇಳಿದ್ರೆ ಪಲಾವ್ ಎಲೆ ಅಂತ ಹೇಳಿ ನಿಮ್ಗೆ ಸಿಗುತ್ತೆ, ಅದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಅದು ನಿಮ್ಮ ಮನೆಯಲ್ಲಿ ಏನಾದ್ರು ಇದ್ದರೆ ನೀವು ಅದನ್ನು ಸಹ ನೀವು ತಗೋಬೋದು. ತಗೊಂಡು ನೀವು ಇಲ್ಲಿ ಒಂದು ಪೆನ್ನಿನಿಂದಾಗಿರ್ಬೋದು, ಇಲ್ಲ ಒಂದು ಅರಿಶಿನ ಕುಂಕುಮದಿಂದಾಗಿರ್ಬೋದು, ಒಂದು ಇದು ಒಂದು ಮಂತ್ರನ ಬರಿಬೇಕಾಗುತ್ತೆ ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ ಮಾತೆ ಮಹಾಲಕ್ಷ್ಮಿಗೆ ಸ್ವರೂಪವಾಗಿರುವಂತಹ ಮಾತೆ ಮಹಾಲಕ್ಷ್ಮಿ ಮಂತ್ರವಾಗಿರುವಂತಹ ಅದು ಮಂತ್ರನ ನೀವು ಬರಿಬೇಕಾಗುತ್ತೆ. ಅದು ಯಾವುದು ಅಂತ ಅಂದರೆ ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರನ ನೀವು ಬೀಜಾಕ್ಷರಿ ಮಂತ್ರನ ನೀವು ಇಲ್ಲಿ ಬರೆದು ಅದರ ಕೆಳಗಡೆ ನೀವು ಏನಂತ ಬರಿಬೇಕು ಅಂದರೆ ಯಾವಾಗ ಮಾತೆ ಮಹಾಲಕ್ಷ್ಮಿ ಯಾವಾಗ ನಮ್ಮ ಮನೆಯಲ್ಲಿ ನೀನು ಸ್ಥಿರವಾಗಿ ನೆಲೆಸಮ್ಮ ಅಂತ ಆ ಒಂದು ಬೀಜ ಅಂದರೆ ಬೀಜ ಮಂತ್ರ ಬರೆದಿರ್ತೀರಲ್ವ, ಅದ್ರ ಕೆಳಗಡೆ ನೀವು ಇದನ್ನ ಬರಿಬೇಕಾಗುತ್ತೆ. ಬರೆದು ನಂತರ ನೀವು ಇದೆಲ್ಲವನ್ನು ಸಹ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ಎಲ್ಲ ವಸ್ತುಗಳನ್ನು ನೀವು ಈ ರೀತಿ ಇರುವಂತಹ ಅರಿಶಿಣದ ಬಟ್ಟೆಗೆ ನೀವು ಒಳಗಡೆ ಹಾಕಿ ನೀವು ಒಂದು ಗಂಟನ್ನ ಕಟ್ಕೋಬೇಕಾಗುತ್ತೆ. ಗಂಟು ಕಟ್ಟಿ ನಂತರ ನೀವು ಇದನ್ನ ಏನು ಮಾಡಬೇಕು ಅಂದರೆ ನೋಡಿ, ಅಕ್ಕಿಯ ಬಾಕ್ಸ್ ಅಂದರೆ ಅಕ್ಕಿನ ನಾವು ಒಂದು ಬಾಕ್ಸ್ನಲ್ಲಿ ಯಾವಾಗಲೂ ಶೇಖರಣೆ ಮಾಡಿ ಇಟ್ಕೋತೀವಲ್ವ, ಆ ಬಾಕ್ಸಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ಇದು ಅಕ್ಕಿ ಇಲ್ಲಿದೆ ಅಂತ ಹೇಳಿದ್ರೆ ಇದರ ಒಳಗಡೆ ಅಂದರೆ ಇದರ ಮಧ್ಯದಲ್ಲಿ ಈ ಒಂದು ಗಂಟನ್ನು ನಾವು ಈ ನೋಡಿ ಈ ಅಕ್ಕಿಯ ಒಳಭಾಗದಲ್ಲಿ ನೋಡಿ ಈ ರೀತಿ ಒಳಭಾಗದಲ್ಲಿ ಅಕ್ಕಿ ಮಧ್ಯದಲ್ಲಿ ಈ ರೀತಿ ಒಳಭಾಗದಲ್ಲಿ ಅಂದರೆ ಸೆಂಟ್ರಲ್ಲಿ ನಾವು ಅದನ್ನು ಬಚ್ಚಿಡಬೇಕಾಗುತ್ತೆ. ಬಚ್ಚಿಟ್ಟು ನಂತರ ನೀವು ಅಡುಗೆ ಮಾಡುವಂತಹ ಸಮಯದಲ್ಲಿ ಮೇಲ್ಗಡೆ ನೀವು ಅಕ್ಕಿನ ತಗೋಬೋದು. ಇಲ್ಲ ಅಕಸ್ಮಾತ್ ಏನೋ ನೀವು ಕೈ ಹಾಕಿದಾಗ ನಿಮಗೆ ಆ ಬಟ್ಟೆ ಸಿಕ್ತು ಅಂತ ಹೇಳಿದ್ರೆ ಅದನ್ನು ನೀವು ಲಾಸ್ಟ್ ತುದಿವರೆಗೂ ಸಹ ನೀವು ಇಡ್ಬೋದು. ತುದಿಯಲ್ಲಿ ಅಂದರೆ ಲಾಸ್ಟಲ್ಲಿ ನೀವು ಅದನ್ನ ಇಟ್ಟು ಮೇಲ್ಗಡೆ ಅಕ್ಕಿಯಿಂದ ನೋಡಿ ಈ ರೀತಿ ಅಕ್ಕಿಯಿಂದ ಫುಲ್ಲು ಕವರ್ ಮಾಡಬೇಕಾಗುತ್ತೆ. ಕವರ್ ಮಾಡಿ ನೀವು ಪ್ರತಿನಿತ್ಯದ ಅಡಿಗೆಯಲ್ಲಿ ನೀವು ಈ ಅಕ್ಕಿನ ಬಳಸ್ಕೋಬೇಕಾಗುತ್ತೆ. ಈ ರೀತಿ ನೀವು ಪ್ರತಿನಿತ್ಯದ ನೀವು ಅಡಿಗೆ ಮನೆಯಲ್ಲಿ ಈ ಅಕ್ಕಿನ ನೀವು ಬಳಸ್ಕೊಂಡು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಇದ್ರ ಒಳಗಡೆ ನೀವು ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನ ನೀವು ಅಂದರೆ ಬಿಳಿ ಬಣ್ಣದ ಅಂದರೆ ಹಳದಿ ಬಣ್ಣದ ಒಂದು ಬಟ್ಟೆಯಲ್ಲಿ ನೀವು ಬಚ್ಚಿಟ್ಟಿದ್ದೀರಾ ಅಲ್ವಾ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪದಿಂದ ಮತ್ತು ಮಹಾಲಕ್ಷ್ಮಿಯ ದಯೆ ಕೃಪೆ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಸದಾ ಅಕ್ಕಿ ಇರುತ್ತೆ. ಜೊತೆಗೆ ಅಕ್ಕಿಯಿಂದ ನಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಬರಲ್ಲ ಅಲ್ವಾ. ಅಕ್ಕಿ ಎಷ್ಟಿರುತ್ತೋ ನಮ್ಮ ಮನೆಯಲ್ಲಿ ಅಷ್ಟೂ ಸಹ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಅಕ್ಕಿಯ ಡಬ್ಬದಲ್ಲಿ ಆ ಒಂದು ಅಂದರೆ ಗಂಟನ್ನು ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ, ಅಷ್ಟ ಐಶ್ವರ್ಯನ ಪ್ರಾಪ್ತಿಯಾಗುತ್ತೆ, ಧನಾಭಿವೃದ್ಧಿಯಾಗುತ್ತೆ, ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ತಂತ್ರನ ನೀವು ಮನೆಯಲ್ಲಿ ನೀವು ಅಡುಗೆ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಮಾಡೋದ್ರಿಂದ ಯಾವಾಗಲೂ ಅಂತಂದರೆ ಈ ಸಂವತ್ಸರದಲ್ಲಿ ನಿಮ್ಮ ಕಾಲಕ್ಕೂ ನಿಮ್ಮ ಮಕ್ಕಳ ಕಾಲಕ್ಕೂ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ನಿಮ್ಮ ಮನೇಲಿ ಕಾಡಲ್ಲ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಸಹ ದುಡ್ಡು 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 ಅನ್ನೋದು ಸಹ ನೀವು ನೋಡ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ಈ ರೀತಿ ಎಲ್ಲ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಸಹ ಇರಲ್ಲ. ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಲಕ್ಷ್ಮಿ ಅಂತ ಅನ್ನೋದು ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಮಾತೆ ಮಹಾಲಕ್ಷ್ಮಿಗೆ ಇಷ್ಟ ಆಗಿರುವಂತಹ ಒಂದು ರೆಮಿಡಿನ ನೀವು ಮನೆಯಲ್ಲಿ ಮಾಡಿರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಕಷ್ಟ ಅಲ್ವಾ? ಆದರೆ ಅವ್ರು ಒಂದ್ಸಲ ಒಲಿದ್ರೆ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅಂತ ಅಂದರೆ ದಾರಿದ್ರ್ಯತೆ ಅನ್ನೋದು ಹೋಗಿ ನಮಗೆ ಇರುವಂತಹ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಾಗಿರ್ಬೋದು, ಎಲ್ಲವೂ ಸಹ ತೊಲಗೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ನಾವು ಮಾತೆ ಮಹಾಲಕ್ಷ್ಮಿನ ಈ ರೀತಿಯಲ್ಲಿ ಒಲಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಒಂದು ದಾರಿದ್ರ್ಯ ಲಕ್ಷ್ಮಿ ಅನ್ನೋದು ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅಂದರೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬಂದು ನೆಲೆಸುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ಈ ರೆಮಿಡಿ ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ನಾನು ಇವತ್ತೊಂದು ದಿನ ನನ್ನೆಲ್ಲ ಫ್ಯಾಮಿಲಿಯವರು ನೀವು ಅಂತ ಹೇಳಿ ನಾನು ನಿಮಗೋಸ್ಕರ ಈ ಒಂದು ಒಳ್ಳೆಯ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ರೆಮಿಡಿ ಪ್ರತಿಯೊಬ್ಬರಿಗೂ ಇಷ್ಟ ಆಗಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಯಾಕೆಂದರೆ ಅಕ್ಕಿನ ನಾವು ಮಾತೆಯ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಕರೆದ್ಮೇಲೆ ನಾವು ಈ ಒಂದು ರೆಮಿಡಿನ ನಮ್ಮ ಹೆಣ್ಮಕ್ಳು ಮಾಡೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಕಷ್ಟಗಳೆಲ್ಲವೂ ಬಗೆಹರಿಯುತ್ತೆ, ದಾರಿದ್ರ್ಯತೆ ಅನ್ನೋದು ಮೊದಲು ಮನೆಯಿಂದ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಣಕಾಸಿನ ಸಮಸ್ಯೆ ಅನ್ನೋದು ಸಹ ಬಗೆಹರಿಯುತ್ತೆ, ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.